ಇವಾಗ ನೋಡಿ, ಕೆಲವೊಂದು ಕಡೆಗಳಲ್ಲಿ ನಾವು ಮನೆ ಬಿಟ್ಟು ಹೋಗಿರುವಂಥ ಹುಡುಗರನ್ನ ನೋಡಿದ್ದೇವೆ. ಮನೆಯಲ್ಲಿ ಕೆಲವೊಮ್ಮೆ ಬೈಕ್ ಕೊಡಿಸದಿದ್ರೆ ಮನೆ ಬಿಟ್ಟು ಹೋಗೋದು, ಈ ರೀತಿ ಎಲ್ಲ. ದಿಗಂತ್ ಜೊತೆ ಯಾವುದೇ ಟೂ ವೀಲರ್ಗಳು ಇಲ್ಲ ಅಂತ ಆಯಿತು. ಈ ರೀತಿ ಏನಾದರೂ ಪ್ರೆಷರ್ಗಳು ದಿಗಂತ್ನಿಂದ ಇತ್ತ, ನನಗೆ ಬೈಕ್ ಬೇಕು, ಈ ರೀತಿಯ ಏನಾದರೂ ಡಿಮ್ಯಾಂಡ್ಗಳಿತ್ತ, ಇದರಿಂದಾಗಿ ಮನ ನೊಂದಿರ್ಬೋದಾ ಹಾಗೆ?
ಇಲ್ಲ, ಡಿಮ್ಯಾಂಡ್ ಎಂತ ಇರಲಿಲ್ಲ. ಬಟ್ ಅವನಿಗೊಂದು ಆಸೆ ಇತ್ತು, ಒಂದು S24 mobile ಅಂತ ಹೇಳಿದ್ದ.
ಒಂಟಿತನ ಏನಾದರೂ ನನ್ನ ಜೊತೆ ಇಲ್ಲ, ಎಲ್ಲರೂ ನನಗೆ ಇದಿಲ್ಲ ಬೇಡ, ನನಗೆ ನಾನು ಒಂಟಿತನದಲ್ಲೇ ಇದ್ದೇನೆ, ಈ ರೀತಿಯ ಕೊರಗೇನಾದರೂ ಆ ಥರ ಮೈಂಡ್ ಒಳಭಾಗದಲ್ಲಿ ಇತ್ತ ಅಂತ. ಕೆಲವೊಮ್ಮೆ ಒಂಟಿತನದ ಪ್ರಾಬ್ಲಮ್ಸ್ಗಳು ಕೂಡ, ಅಂದರೆ ನಾನು ಸಿಂಗಲ್ ಆಗಿದ್ದೇನೆ, ಈ ರೀತಿಯ ನೋವುಗಳು ಕೂಡ ಕೆಲವೊಮ್ಮೆ ಕಾಡ್ತದೆ. ಒಂಟಿತನ, ಫ್ರೆಂಡ್ಸ್ ಇಲ್ಲ ನೋಡಿ, ಫ್ರೆಂಡ್ಸ್ ಇಲ್ಲ ಅಂತ ಹೇಳಿದ್ರಿ, ಅಣ್ಣ ನೀವು ಇಲ್ಲಿಲ್ಲ ಮನೆಯಲ್ಲಿ, ಓಕೆ, ಈ ರೀತಿ ಏನಾದರೂ ಆ ರೀತಿಯ ಕೊರಗೇನೋ ಇದ್ದು ನಾನು ಹೋಗೋಣ ಈ ರೀತಿ ಏನಾದರೂ ಅನ್ಸಿತಾ?
ಅವನದು ಕಾಲ್ ಹಿಸ್ಟ್ರಿ ಎಲ್ಲ ತೆಗೆದಿದ್ದೇವೆ. ಅವನು ಲೇಟ್ ನೈಟ್ ಚಾಟ್ ಮಾಡ್ತಾನೆ, ಮೆಸೇಜ್ ಅಂದರೆ ಗೇಮ್ ಆಡ್ತಾನೆ. ಸೊ ಅದು ಟೀನೇಜಲ್ಲಿ ಆಗುವಂಥ ಒಂದು ಕಾಮನ್ ವಿಷಯ ಅದು. ಲಾಸ್ಟ್ ಒಂದು 2 ವೀಕ್ಸ್ ಬ್ಯಾಕ್ ನಾನು ಬಂದಿದ್ದೆ, 12ಗೆ ಬಂದಿದ್ದೆ ಇಲ್ಲಿ. ಆವಾಗ ಸಹ ನಾವು ಅವನನ್ನು ಮಾತಾಡಿಸಿದ್ದೇನೆ, ಎಜುಕೇಷನಲ್ಲಿ ಹೇಗೆ ಆಗ್ತಾ ಉಂಟು. ಆವಾಗ ಇನ್ನು ಕೆಮಿಸ್ಟ್ರಿ ಓದ್ತಿದ್ದ ಅವನು. ಸೊ ಕೇಳಿದ್ದೇನೆ, ಎಂತ ಇದು ಸ್ವಲ್ಪ ಕಷ್ಟ ಆಗ್ತಾ ಉಂಟಾ ಅಂತ. ಹಾಂ, ಹೌದು, ಸ್ವಲ್ಪ ಕಷ್ಟ ಅಂತ ಹೇಳಿದ್ದ, ಬಟ್ ಪಾಸ್ ಆಗ್ತಾನೆ.
ಓಕೆ, ಈ ಮೆಂಟಲಿ ಆಗಿ ಅಪ್ಸೆಟ್ ಆಗಿ ಅಥವಾ ಏನಾದರೂ ಈ ರೀತಿಯ ಗೇಮಿಂದ ಅಥವಾ ಬೇರೆ ಏನೋ ಒಂದು ಮ್ಯಾಟ್ರಿಂದಾಗಿ ಎದ್ದು ಹೋಗೋದು, ಈ ರೀತಿಯೆಲ್ಲ ಆಗಿರುವಂಥ ಅಥವಾ ಆ ರೀತಿ ತಗೊಳ್ಳುವಂಥ ಮೈಂಡ್ ಇರುವಂಥ ಹುಡುಗನ ಅಂತ. ಎಸ್, ಇವರ ಹೆಸರು ಪ್ರಣಮ್ ಕುಮಾರ್ ಅಂತ, ದಿಗಂತ್ ಅವರ ದೊಡ್ಡಪ್ಪನ ಮಗ ಇವರು. ಏನೆಲ್ಲ ವಿಚಾರಗಳಾಯಿತು ಅಂದರೆ ಅಣ್ಣನಿಗೆ ತಮ್ಮನ ಬಗ್ಗೆ ಸಾಕಷ್ಟು ವಿಚಾರಗಳು ಗೊತ್ತಿರುತ್ತೆ. ಸೊ ಎಲ್ಲರ ಜೊತೆ ಕೇಳಿರೋದಕ್ಕಿಂತಲೂ ಹೆಚ್ಚಾಗಿ ಅಣ್ಣ ಅವರ ಬಗ್ಗೆ ಹೇಗೆ ಹೇಳ್ತಾರೆ, ಯಾವ ರೀತಿ ಪ್ರೊಸೀಜರ್ ಇದೆ, ಕೆಲವೊಂದು ಊಹಾಪೋಹಗಳಿಗೆಲ್ಲ ಯಾವ ರೀತಿ ಉತ್ತರಗಳಿದೆ ಅಂತ ಹೇಳೋದನ್ನು ನಾವೀಗ ಕೆಲವು ತಿಳ್ಕೊಂಡು ಬರೋಣ. ಸರ್, ಈಗ ಆರಂಭದಿಂದ ಈ ಕ್ಷಣದವರೆಗೆ ನಾನು ಬರುವವರೆಗೆ ಏನೆಲ್ಲ ಆಯಿತು ಅಂತ ಒಂದು ಸಣ್ಣ ವಾಕ್ಯದಲ್ಲಿ ಹೇಳ್ಬೋದಾ ಅಂತ.
ಓಕೆ, 25ಗೆ ನೈಟ್ ನನಗೆ 1:30ಗೆ ನನಗೆ ನ್ಯೂಸ್ ಬಂತು, ದಿಗಂತ್ ಮಿಸ್ ಆಗಿದ್ದಾನಂತ.
ನೀವೆಲ್ಲಿದ್ರಿ?
ನಾನಿರೋದು ಬಾಂಬೆಯಲ್ಲಿ. ಸೊ ಆ ದಿವಸ ನಮಗೆ ನಿದ್ದೆ ಇಲ್ಲ ಬಾಂಬೆಯಲ್ಲಿ. ಸೊ ನೆಕ್ಸ್ಟ್ ಆಫೀಸಿಗೆ ಹೋಗಿದ್ದೆ. ಅಂದರೆ ಒಂದು ವಿಶ್ವಾಸ ಇತ್ತು ಬೆಳಿಗ್ಗೆ ಸಿಗ್ತಾನಂತ. ಆಫೀಸ್ಗೆ ಹೋಗಿ ಕೆಲಸ ಮಾಡಲಿಕ್ಕೆ ಆಗ್ತಿಲ್ಲ ನನಗೆ. ಮತ್ತು ಮಧ್ಯಾಹ್ನ ತನಕ ಸಿಗಲಿಲ್ಲ ಅವನು. ಆಮೇಲೆ ಫ್ಲೈಟ್ ಬುಕ್ ಮಾಡಿ, ಟಿಕೆಟ್ ಬುಕ್ ಮಾಡಿ ಬಂದೆ ನಾನು ಇಲ್ಲಿಗೆ. 26 ನಾನು ಇಲ್ಲಿದ್ದೆ. 26 ಬಂದ ಮೇಲೆ ಇಲ್ಲಿ ಹೇಳಿದರು ಮೊಬೈಲೆಲ್ಲ ಕೊಂಡೋಗಿದ್ದಾರೆ, ಫಾರೆನ್ಸಿಕ್ಗೆ ಕೊಟ್ಟಿದ್ದಾರೆ, 27ಗೆ ಎಲ್ಲ ಗೊತ್ತಾಗುತ್ತಂತೆ ವಿಷಯ. ಮತ್ತು ನಾವು ಇಲ್ಲಿಂದ ಎಲ್ಲ ಮನೆಯವರು ಹೋಗಿದ್ದೇವೆ. 27ಗೆ ಸ್ಟೇಷನಿಗೆ ಹೋಗಿದ್ದೇವೆ. ಸ್ಟೇಷನಲ್ಲಿ ಮೊಬೈಲ್ ಒಂದು ಕ್ಯಾಶುವಲ್ ಆಗಿ ಅಲ್ಲಿ ಇಟ್ಟಿದ್ದರು, ಏನು ಫಾರೆನ್ಸಿಕ್ ಏನು ಕಳಿಸಲಿಲ್ಲ, ಅದೊಂದು ವಿಕ್ಟಿಮ್ ಇದು ಮೊಬೈಲ್ ಥರ ಟ್ರೀಟ್ ಮಾಡಲಿಲ್ಲ. ಸೊ ಅಲ್ಲಿ ನಾವು ಅವ್ರ ಹತ್ರ ಜೋರಾಗಿ ಮಾತಾಡಿದ್ದೇವೆ, ಈ ಥರ ಯಾಕೆ ಮಾಡಿದ್ದೀರಾ ಅಂತ. ಸೊ ಅದೆಲ್ಲ ಆದಮೇಲೆ ಸ್ವಲ್ಪ ಎಲರ್ಟ್ ಆಗಿದ್ದಾರೆ ಅವರು. ಆಮೇಲೆ ಪ್ರತಿಭಟನೆ ಆಯ್ತು ಇಲ್ಲಿ. ಸೊ ನಮ್ಮದೊಂದು ಕನ್ಸರ್ನ್ ಏನಂದರೆ, 24 ಅವರಲ್ಲಿ ಇವರೊಂದು ಎಷ್ಟು ಒಂದು ಗೋಲ್ಡನ್ ಅವರ್ ಅಂತ ಹೇಳ್ತೇವೆ 24 ಅದು ಮಾಡಿಲ್ಲ ಅವರು. ಆ ಟೈಮಲ್ಲಿ ಏನಾದರೂ ಒಂದು ಗಾಡ್ ಇದು ಡಾಗ್ ಸ್ಕ್ವಾಡ್ ಏನಾದರೂ ಬರ್ತಿದ್ರೆ ಏನಾದರೂ ಒಂದು ಕ್ಲೂ ಸಿಕ್ತಿತ್ತು ಏನೋ ನಮ್ಮ ಒಂದು ಇವಾಗ ನಿರೀಕ್ಷೆ ಉಂಟು. ಸೊ ಅವರು ಆ ಒಂದು 24 ಅವರ್ಸ್ ತುಂಬ ನೆಗ್ಲಿಜೆನ್ಸ್ ಮಾಡಿದ್ದಾರೆ. ಸೊ ಅಲ್ಲಿಂದ ನಮಗೇನೋ ಮಿಸ್ ಆಗಿದೆ ಅಂತ ಅನಿಸ್ತಾ ಇದೆ. ಆಮೇಲೆ ಆದಂಥ ಬೆಳವಣಿಗೆ ಅಂದರೆ ಪೊಲೀಸ್ನವರು ಇಲ್ಲಿಗೆ ಬರ್ತಾರೆ, ಬ್ರೀಫಿಂಗ್ ಮಾಡ್ತಾರೆ ಸಾಯಂಕಾಲ. ನಾವು ಆ ಒಂದು ಕಾಲ್ ಹಿಸ್ಟ್ರಿ ಎಲ್ಲ ತೆಗೆದಿದ್ದೇವೆ, ಅವ್ನು ಲೇಟ್ ನೈಟ್ ಚಾಟ್ ಮಾಡ್ತಾನೆ, ಮೆಸೇಜ್ ಅಂದರೆ ಗೇಮ್ ಆಡ್ತಾನೆ. ಸೊ ಅದು ಟೀನೇಜಲ್ಲಿ ಆಗುವಂಥ ಒಂದು ಕಾಮನ್ ವಿಷಯ ಅದೆಲ್ಲ, ಚಾಟ್ ಮಾಡೋದು, ಗೇಮ್ ಆಡೋದೆಲ್ಲ ನಾವು ಸಹ ಆಡಿದ್ದೇವೆ ಅದೆಲ್ಲ. ಸೊ ನಮಗೆ ಒಂದು ಹೆದರಿಕೆ ಅಂದರೆ ಇವರು ಏನಾದರೂ ಬೇರೆ ಲಿಂಕ್ ಮಾಡಿ ಏನಾದರೂ ಇದನ್ನು ಮುಚ್ಚಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅಂತ ಒಂದು ಅದು ಸಹ ಒಳಗಿಂದ ಒಂದು ನಮಗೆ ಆಗ್ತಾ ಉಂಟು ಆ ಥರ.
ಈಗ ಲಿಂಕ್ ಅಂತ ಹೇಳಿದ್ರಿ, ಯಾವ ಥರದ ಲಿಂಕ್ ಅಂತ ತಾವು ಥಿಂಕ್ ಮಾಡಿದ್ದೀರಿ, ಅಥವಾ ಯಾವ ವಿಚಾರಕ್ಕೆ ಬೇಕಾಗಿ ಇದನ್ನು ಮುಚ್ಚಿಡುವಂಥ ಪ್ರಯತ್ನಗಳು ಆಗ್ತಾ ಇದ್ರೆ ಅದು ಆಗ್ತಾ ಇರ್ಬೋದು ಅಂತ?
ಮುಚ್ಚಿಡುದಂದ್ರೆ ಇವಾಗ ಅವರಿಗೆ ಐಬಸ್ ಕಾರ್ಪಸ್ ಹಾಕಿದ್ದೇವಲ್ಲ, ಅವರಿಗೆ ಈಗ ಪ್ರೆಷರ್ ಆಗ್ತಾ ಉಂಟು. ಸೊ ಅವರಿಗೆ ಏನಾದರೂ ರಿಪೋರ್ಟ್ ಕೊಡಬೇಕಲ್ಲ, ಸೊ ಅವರು ರಿಪೋರ್ಟ್ ಕೊಡುವ ಒಂದು ಇದರಿಂದ ಪ್ರೆಷರಿಂದ ಏನಾದರೂ ಒಂದು ಸ್ಟೋರಿ ಮಾಡಿಬಿಟ್ಟು ಏನಾದರೂ ಮಾಡ್ತಾರಂತ ಒಂದು ಹೆದರಿಕೆ ನಮಗೆ.
ಇವಾಗ ಇಷ್ಟೆಲ್ಲ ಕೆಲವೊಂದು ಊಹಾಪೋಹಗಳು ಅಲ್ಲಿ ಇರ್ಬೋದು, ಮಂಗಳಮುಖಿ ಹರ್ಕೊಂಡೋಗಿರ್ಬೋದು, ಅಥವಾ ಇವಾಗ ನೋಡಿದರೆ ಸ್ವಲ್ಪ ಆಗ ನಾನು ಬರುವಾಗ ಹೇಳಿದ್ರಿ, ಏನು ಸ್ಟೇಷನ್ ಕಸ್ಟಡಿಯಲ್ಲಿ ಇದ್ದಾರೆ ಅಂತ ಹೇಳ್ತಾರೆ. ಇಂತಹ ಸುಳ್ಳು ಸುದ್ದಿಗಳನ್ನು ಹರಡಿಸ್ತಿರ್ತಕ್ಕಂಥವ್ರು ಯಾರು ಅಂತ?
ಯಾರು ಹರಡಿಸ್ತಿದ್ದಾರೆ ನಮ್ಗೆ ಗೊತ್ತಿಲ್ಲ. ಬಟ್ ನನಗೆ ಮೊನ್ನೆ ಫ್ರೆಂಡ್ ಹೇಳಿದ, ಇಂಟರ್ನೆಟ್ ಎಲ್ಲ ವೈರಲ್ ಆಗ್ತಾ ಉಂಟು ಈ ಥರ ಸುದ್ದಿ, ನಿನಗೆ ಏನಾದರೂ ಇನ್ಫಾರ್ಮೇಷನ್ ಉಂಟಂತ. ಸೊ ನಾನು ಆವಾಗ ಸಬ್ SIಗೆ ಕಾಲ್ ಮಾಡಿ ಕೇಳಿದ್ದೇನೆ, ಇಂಥದ್ದು ಏನಾದರೂ ಉಂಟಾ ನಿಮ್ಮ ಕಡೆಯಿಂದ ಏನಾದರೂ ಲೀಕ್ ಆದಂಥ ಮಾಹಿತಿ ಅಂತ ಅವರ ಹತ್ರ ಕೇಳಿದ್ದೇನೆ. ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಅಂಥದ್ದು ಏನಿಲ್ಲಪ್ಪ, ಅದು ಊರಿನವರೇ ಮಾಡಿಕೊಂಡಂಥ ವಿಷಯ, ನಮಗೂ ಮತ್ತು ಅದಕ್ಕೆ ಸಂಬಂಧ ಇಲ್ಲ. ಸೊ ಆದ ತಕ್ಷಣ ನಾನು ಅಲರ್ಟ್ ಆದೆ. ನಾನೊಬ್ಬ ಇನ್ನೊಬ್ಬ ಫ್ರೆಂಡ್ ಇದ್ದಾನೆ ನ್ಯೂಸ್ನವನು, ಅವನಿಗೆ ಕಾಲ್ ಮಾಡಿ ಹೇಳಿದ್ದೇನೆ ಈ ಥರ ಆಗ್ತಾ ಉಂಟು, ಒಂದು ಅವೇರ್ನೆಸ್ ಮಾಡುವ ಅಂತ. ಸೊ ನಾನು ಸಹ ನನ್ನ ಕಡೆಯಿಂದ ಪೋಸ್ಟ್ ಹಾಕಿದ್ದೇನೆ, ಮತ್ತು ಅವನು ಸಹ ಅಂಜನ್ ಅಂತ, ಅವನು ಸಹ ಅದರ ನ್ಯೂಸಲ್ಲಿ ಇದು ಮಾಡಿದ್ದಾನೆ, ಅದನ್ನು ಪೋಸ್ಟ್ ಮಾಡಿದ್ದಾನೆ, ನ್ಯೂಸ್ ಮಾಡಿ ಹಾಕಿದ್ದಾನೆ.
ಇಷ್ಟರವರೆಗೆ ಆಗಿರುವಂಥ ಬೆಳವಣಿಗೆಗಳಲ್ಲಿ ಹಲವಾರು ಸುಳ್ಳು ಸುದ್ದಿಗಳನ್ನೇ ಕೇಳ್ಕೊಂಡಿದ್ದೇವೆ. ಇದರಲ್ಲಿ ನಿಮ್ಮ ಮನೆಗೆ ಅಥವಾ ನಿಮಗೆ, ಅವರ ಅಮ್ಮನಿಗೆ, ತಂದೆಗೆ, ಎಲ್ಲರಿಗೂ ಕೂಡ, ಕುಟುಂಬಸ್ಥರಿಗೆ ಅಥವಾ ಊರವರಿಗೆ ಒಂದು ಒಳ್ಳೆಯ ಸುದ್ದಿ ಅಥವಾ ಇದು ಕರೆಕ್ಟ್ ಆಗಿರುವ ನ್ಯೂಸ್ ಅಂತ ಹೇಳುವಂಥದ್ದು ಏನಾದರೂ ಒಂದು ಸಿಕ್ಕಿದೆ ಈ 12 ದಿನಗಳಲ್ಲಿ ಅಂತ?
ಏನು ಸಿಕ್ಕಲಿಲ್ಲ.
ಏನೂ ಇಲ್ಲ.
ಇಲ್ಲ.
ಅಂದ್ರೆ 12 ದಿನದಲ್ಲಿ ಸಂಪೂರ್ಣವಾಗಿ
ಡೆವಲಪ್ಮೆಂಟ್ ಇಲ್ಲ, ಡೆವಲಪ್ಮೆಂಟ್ ಇಲ್ಲ. ಅಂದ್ರೆ ಎಲ್ಲಿ ಹೋಗಿದ್ದಾನಂತಿಲ್ಲ, ಬಾಕಿದೆಲ್ಲ ಉಂಟು. ಅವನು ಕ್ಲಾಸ್ ರೂಮಲ್ಲಿ ಎಂತ ಮಾಡಿದ್ದಾನೆ, ಯಾರ ಜೊತೆ ಇದ್ದ, ಅದೆಲ್ಲ ಉಂಟು. ಬೇಕಾದಂಥ ವಿಷಯ ಇಲ್ಲ. ಎಲ್ಲಿಗೆ ಹೋಗಿದ್ದಾನೆ, ಯಾವ ಯಾವ ಕಡೆಯಲ್ಲಿ ಇದ್ದಾನೆ ಅದು ಇಲ್ಲ.
ಅಂದ್ರೆ ಬೇಕಾದದ್ದು.
ಅದು ಮೇನ್ ಬೇಕಾದ ಅದಲ್ಲ, ಎಲ್ಲಿದ್ದಾನಂತ.
ಹೌದು ಹೌದು ಹೌದು. ಈ ಹಿಂದಿನ ವಿಚಾರಗಳು ಓಕೆ, ಕ್ಲಾಸ್ ರೂಮಲ್ಲಿ ಏನಾಯಿತು ಅಥವಾ ಇನ್ಯಾರೋ ಜೊತೆಗೆ ಕಾಂಟ್ಯಾಕ್ಟಲ್ಲಿ ಇದ್ದಾನ, ಅದರಿಂದಾಗಿ ಹೋಗಿದ್ದಾನ, ಅದು ಯಾವುದು ಇಲ್ಲ ಅಂತ ಹೇಳುವಾಗ ಆ ವಿಷಯವನ್ನು ಬಿಡಬೇಕು. ಏನು ಆಗಿದೆ ಇವಾಗ ಅದನ್ನು ಹುಡುಕೋ ಪ್ರಯತ್ನವನ್ನ ಮಾಡದೆ ಹಿಂದಿದನ್ನು ಮಾತ್ರ ಮಾತಾಡ್ತಾ ಇದ್ದಾರೆ ಅಂತ.
ನಾವು ಸಹ ಅವರು ಬ್ರೀಫಿಂಗ್ ಬರುವಾಗ ನಾವು ಅದನ್ನೇ ಹೇಳ್ತಿದ್ದೇವೆ, ನಮಗೆ ಸ್ಟೋರಿ 100 ಇರಲಿ, ಅದನ್ನು ನಾವು ಆಮೇಲೆ ನೋಡುವ.
ಹ್ಮ್ ಹ್ಮ್ ಓಕೆ.
ಫಸ್ಟ್ ನಾವು ದಿಗಂತ್ ಎಲ್ಲಿದ್ದಾನೆ ಹುಡುಕಿ, ಆಮೇಲೆ ಬೇಕಾದ್ರೆ ನೀವು ಎಂತ ಬೇಕಾದ್ರೂ ಮಾಡಿ, ನಮಗೆ ಟೆನ್ಷನ್ ಇಲ್ಲ ಅದರದ್ದು.
ಹಾಂ. ಹ್ಮ್ ಓಕೆ
ನೀವು ಎಲ್ಲಿದ್ದಾನಂತ ಹೇಳ್ತಿಲ್ಲ, ಅವನು ಈ ಥರ ಚಾಟ್ ಮಾಡಿದ್ದಾನೆ, ಹಾಗೆ ಮಾಡಿದ್ದಾನೆ, ಅದನ್ನೇ ಹೇಳ್ತಿದ್ದೀರಲ್ಲ.
ಓಕೆ ಓಕೆ. ಈ ಚಾಟ್ ಮಾಡಿದ್ದಾನೆ ಅಥವಾ ಗೇಮಿಂಗ್ ಆಡಿದ್ದಾನೆ, ಅದೇ ಈ ಕಾಣೆ ಆಗುವುದಕ್ಕೆ ರೀಸನ್ ಆಗಿದ್ರೆ ಅದನ್ನು ಹೇಳುವುದು ಓಕೆ. ಅದು ರೀಸನ್ ಅಲ್ಲದಿರುವಾಗ ಅದರ ಬಗ್ಗೆ ಮಾತಾಡೋದು ವೇಸ್ಟ್ ಅಂತ ತಾವು ಹೇಳ್ತಾ ಇದ್ದೀರಿ ಅಲ್ವಾ? ಓಕೆ, ಅಷ್ಟೇ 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 ಅಷ್ಟೇ.
ಅದು ಜಸ್ಟ್ ಪ್ರೆಕ್ಯುಲೇಷನ್, ಅಂದರೆ ಜಸ್ಟ್ ಎಸ್ಯೂಮ್ ಮಾಡ್ತಿದ್ದಾರೆ ಈ ಥರ ಈ ಥರ ಆಗಿದೆ ಅಂತ.
ಓಕೆ ಓಕೆ ಓಕೆ. ನೀವು ನೋಡಿರೋ ಪ್ರಕಾರ ಈ ರೀತಿ ಮೆಂಟಲಿ ಆಗಿ ಅಪ್ಸೆಟ್ ಆಗಿ ಅಥವಾ ಏನಾದರೂ ಈ ರೀತಿಯ ಗೇಮಿಂದ ಅಥವಾ ಬೇರೆ ಏನೋ ಒಂದು ಮ್ಯಾಟ್ರಿಂದಾಗಿ ಎದ್ದು ಹೋಗೋದು ಈ ರೀತಿ ಎಲ್ಲ ಆಗಿರುವಂಥ ಅಥವಾ ಆ ರೀತಿ ತಗೊಳ್ಳುವಂಥ ಮೈಂಡ್ ಇರುವಂಥ ಹುಡುಗನ ಅಂತ?
ನೋಡಿ, ದಿಗಂತ ನಾನು ಚಿಕ್ಕಂದಿನಿಂದಲೂ ನೋಡಿದಂಥ ಹುಡುಗ,
ಹ್ಮ್
ಅಂಥ ಒಂದು ಸ್ವಭಾವದ ಹುಡುಗ ಅಲ್ಲ.
ಹ್ಮ್
ಓಕೆ, ಚಿಕ್ಕಂದ ನೋಡಿದ್ದೇನೆ, ಮತ್ತು ಅವನಿಗೆ ಏಜ್ ಆಗಿದೆ ಈಗ. 10th ತನಕ ಎಲ್ಲ ಹೊರಗಡೆ ಆಡ್ತಿದ್ದ, PU ಬಂದ ಮೇಲೆ ಒಂದು ಸ್ಟಡೀಸಲ್ಲಿದ್ದ, ಬ್ಯುಸಿ ಇದ್ದ.
ಹ್ಮ್ ಹ್ಮ್
ಅಂಥದ್ದೊಂದು ಬಿಹೇವಿಯರ್ ನಮಗೊಂದು ಯಾರು ಒಂದು ಸಡನ್ ಏನು ಆಗಲಿಕ್ಕಿಲ್ಲಲ್ಲ, ಒಂದು ಬಿಹೇವಿಯರ್ ಚೇಂಜ್ ಅಂತ ಇರುತ್ತೆ.
ಓಕೆ. ಹೌದು.
ಸೊ ಆವಾಗ ನಮಗೊಂದು ಹಿಂಟ್ ಸಿಗ್ತದೆ, ಈ ಥರ ಒಂದು ಚೇಂಜ್ ಆಗಿದ್ದಾನೆ ಅಂತ.
ಓಕೆ.
ಸೊ ಅಂಥದ್ದು ನಮಗೆ ಎಲ್ಲಿ ಸಹ ಒಂದು ಗೊತ್ತಾಗಲಿಲ್ಲ. ಅಂದರೆ ಲಾಸ್ಟ್ ಒಂದು 2 ವೀಕ್ಸ್ ಬ್ಯಾಕ್ ನಾನು ಬಂದಿದ್ದೆ, 12th ಬಂದಿದ್ದೆ ಇಲ್ಲಿ.
ಗೊತ್ತಾಗ್ಲಿಲ್ಲ. ಹ್ಮ್ ಹ್ಮ್
ಆವಾಗ ಸಹ ನಾವು ಅವನನ್ನು ಮಾತಾಡಿಸಿದ್ದೇನೆ, ಎಜುಕೇಷನಲ್ಲಿ ಹೇಗೆ ಆಗ್ತಾ ಉಂಟು.
ಹ್ಮ್ ಹ್ಮ್
ಆವಾಗ ಇನ್ನು ಕೆಮಿಸ್ಟ್ರಿ ಓದ್ತಿದ್ದ ಅವನು.
ಹ್ಮ್ ಹ್ಮ್
ಸೊ ಕೇಳಿದ್ದೇನೆ, ಎಂತ ಇದು ಸ್ವಲ್ಪ ಕಷ್ಟ ಆಗ್ತಾ ಉಂಟಾ ಅಂತ.
ಹ್ಮ್
ಹಾಂ, ಹೌದು, ಸ್ವಲ್ಪ ಕಷ್ಟ ಅಂತ ಹೇಳಿದ್ದ, ಬಟ್ ಪಾಸ್ ಆಗ್ತಾನೆ.
ಹ್ಮ್ ಓಕೆ.
ಅಂಥದ್ದು ಡಿಪ್ರೆಷನ್
ಈ ಎಕ್ಸಾಮಿಗೆಲ್ಲ ಭಯ ಪಟ್ಟು ಹೋಗುವಂಥ ಹುಡುಗ ಕೂಡ ಅಲ್ಲ?
ಹಾಂ, ಇಲ್ಲಪ್ಪ, ಅಂಥದ್ದೇನು ಹುಡುಗ ಅಲ್ಲ.
ಅಲ್ಲ ಅಲ್ಲ. ಹಾಂ, ಓಕೆ. ನಾನು ತಿಳ್ಕೊಂಡಿರೋ ಪ್ರಕಾರ ಮೊಬೈಲ್ ಫೋನ್ ಕೂಡ ಮನೆಯಲ್ಲೇ ಇಟ್ಟು ಕಾಲೇಜಿಗೆ ಹೋಗೋ ಹುಡುಗ ಅಂತೆ, ಹೌದಾ ಅಂತದ್ದು?
ಒಮ್ಮೊಮ್ಮೆ ಕೊಂಡೋಗ್ತಾನೆ, ಒಮ್ಮೊಮ್ಮೆ ಕೊಂಡೋಗುದಿಲ್ಲ, ಆ ಥರ.
ಕೊಂಡೋಗ್ಲಿಕ್ಕಿಲ್ಲ ಅಲ್ಲ?
ಹಾಂ, ಹೌದೌದು.
ಓಕೆ.
ಒಂದು ಅದೊಂದು ಹೇಳ್ತೇನೆ.
ಹ್ಮ್
ಮೊನ್ನೆ ಒಂದು ಹುಡುಗಿದ್ದು ಅವರು ಅಂದರೆ ಸ್ಟೂಡೆಂಟ್ ಇದ್ದೆಲ್ಲ ಅವರು ವಿಚಾರಣೆ ಮಾಡಿದ್ದಾರೆ. ಆವಾಗ ನನ್ನನ್ನು ಕರೆದಿದ್ದು, ನಾನು ಹೋಗಿದ್ದೆ.
ಓಕೆ ಓಕೆ.
ಆವಾಗ ಅಲ್ಲಿ ಒಂದು ಸೆಕ್ರೆಟರಿ ಇದ್ದರು, ಅವರ ಹತ್ರ ಕೇಳುವಾಗ ಅವರು ಹೇಳಿದರು, ನಮ್ಮದು ಕಪಿತಾನ್ಯದಲ್ಲಿ ತುಂಬ ಸ್ಟ್ರಿಕ್ಟ್, ಒಮ್ಮೆ ಒಮ್ಮೆ ಮೊಬೈಲ್ ಸಿಕ್ಕಿದರೆ, ಈಗ ಫಸ್ಟ್ ಇಯರಲ್ಲಿ ಸಿಕ್ಕಿದರೆ ಅವರು ಫಸ್ಟ್ ಇಯರ್ ಆದಮೇಲೆ ಕೊಡೋದು, ಈಗ ಸೆಕೆಂಡ್ ಇಯರಲ್ಲಿ ಸಿಕ್ಕಿದ್ರೆ ಆ ಅಕಾಡೆಮಿಕ್ ಮುಗಿದ ಮೇಲೇ ಕೊಡೋದು, ಆ ಮಿಡ್ಲಲ್ಲಿ ಕೊಡುವಂಥ ಇದೇ ಇಲ್ಲ.
ಹ್ಮ್ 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 ಹ್ಮ್
ಅಂದರೆ ನೀವು ಯಾರನ್ನು ಬೇಕಾದ್ರೂ ಕರ್ಕೊಂಡು ಬಂದರೂ ಸಹ ಅದು ನಮ್ಮ ಹತ್ರನೇ ಇರುತ್ತೆ, ಅಕಾಡೆಮಿಕ್ ಮುಗಿದ ಮೇಲೇ ಕೊಡೋದು ಅಂತ ಅವರು ಹೇಳಿದರು.
ಹ್ಮ್ ಕೊಡೋದು. ಓಕೆ.
ಅಂದರೆ ಅಷ್ಟು ಸ್ಟ್ರಿಕ್ಟ್ ಉಂಟು.
ಹಾಂ, ಓಕೆ. ಸ್ಟ್ರಿಕ್ಟ್ ಇದೆ.
ಹಾಂ.
ಓಕೆ, ಅಂದ್ರೆ ಮೊಬೈಲ್ ವಿಚಾರದಲ್ಲಿ ಮುಂದುವರಿಯಂತ ವಿಚಾರ.
ಮತ್ತೆ ಕೇಳಿದೆ, ಲಾಕರ್ ಏನೋ ವ್ಯವಸ್ಥೆ ಉಂಟಾ? ಲಾಕರ್ ಇಲ್ಲ, ಲಾಕರ್ದು ವ್ಯವಸ್ಥೆ ಇಲ್ಲ.
ಇಲ್ಲ ಅಲ್ವಾ? ಓಕೆ, ನೀವು ಅಣ್ಣ ಆಗಿರುವಾಗ ಬಹಳಷ್ಟು ಕ್ಲೋಸ್ ಇದ್ರಿ ಅಂತ ನಾನು ಭಾವಿಸ್ಕೊಳ್ತೇನೆ. ಡೈಲಿ ಚಾಟ್, ಕಾಲ್ ನಿಮ್ ಜೊತೆ ಏನಾದ್ರು ಇರುವಂತದ್ದೆಲ್ಲ ಇತ್ತ ಅಂತ ಅವರು?
ಪರ್ಸನಲ್ ಆಗಿ ಚಾಟ್ ಏನಿಲ್ಲ, ಬಟ್ ನಾವು ಯೂಶಲಿ ನನ್ನ ತಂಗಿ ಅಥವಾ ಅಮ್ಮನಿಗೆ ಕಾಲ್ ಮಾಡಿ ಮಾತಾಡುವಾಗ ನಾನು ಕೇಳ್ತೇನೆ, ದಿಗಂತ್, ದಿಶಾಂತ್ ಅಂತ ಕೇಳ್ತಾ ಇರ್ತೇನೆ ನಾವು, ಅವರು ಬಂದು ಮಾತಾಡ್ತಾರೆ.
ಇವಾಗ ನೋಡಿ, ಕೆಲವೊಂದು ಕಡೆಗಳಲ್ಲಿ ನಾವು ಮನೆ ಬಿಟ್ಟು ಹೋಗಿರುವಂತ ಹುಡುಗರನ್ನ ನೋಡಿದ್ದೇವೆ. ಮನೆಯಲ್ಲಿ ಕೆಲವೊಮ್ಮೆ ಬೈಕ್ ಕೊಡಿಸದಿದ್ರೆ ಮನೆ ಬಿಟ್ಟು ಹೋಗೋದು, ಈ ರೀತಿ ಎಲ್ಲ. ದಿಗಂತ್ ಜೊತೆ ಯಾವುದೇ ಟೂ ವೀಲರ್ಗಳು ಇಲ್ಲ ಅಂತ ಆಯ್ತು. ಈ ರೀತಿ ಏನಾದರೂ ಪ್ರೆಷರ್ಗಳು ದಿಗಂತ್ನಿಂದ ಇತ್ತ, ನನಗೆ ಬೈಕ್ ಬೇಕು, ಈ ರೀತಿಯ ಏನಾದರೂ ಡಿಮ್ಯಾಂಡ್ಗಳಿತ್ತ? ಇದರಿಂದಾಗಿ ಮನ ನೊಂದಿರ್ಬೋದಾ ಹಾಗೆ?
ಇಲ್ಲ, ಡಿಮ್ಯಾಂಡ್ ಎಂತ ಇರಲಿಲ್ಲ. ಬಟ್ ಅವನಿಗೊಂದು ಆಸೆ ಇತ್ತು, ಒಂದು S24 mobile ಅಂತ ಹೇಳಿದ್ದ. ಅವನಿಗೆ ನನ್ನ ಹತ್ರ ಅದೇ ಇರುದು ಮೊಬೈಲ್. ಸೊ ಅದನ್ನು ನೋಡಿಬಿಟ್ಟು ನನಗೆ ಅಮ್ಮ ನನಗೆ ಒಂದು ಅಂಥದ್ದು ಮೊಬೈಲ್ ಬೇಕಂತ ಕೇಳಿದ್ದಾನೆ ಅಂತೆ. ಅಷ್ಟೇ. ಮತ್ತೆ ಅದುವೇ ಬೇಕು ಕೋಪದಲ್ಲಿ ಹಠ ಇಲ್ಲ. ಜಸ್ಟ್ ಒಂದು ಕೇಳಿದ್ದಾನೆ ಅಷ್ಟೇ.
ಈಗ ದಿಗಂತ್ ಬಹಳಷ್ಟು ಒಬ್ಬ ದೇವರ ಭಕ್ತ ಅಂತ ಹೇಳುವಂಥದ್ದು ಗೊತ್ತಾಯಿತು. ಸೊ ಈ ಮನೆಯ ಪೂರ್ತಿ ಎಲ್ಲರೂ ಆಂಜನೇಯನ ದೊಡ್ಡ ಭಕ್ತರ ಅಥವಾ ಈ ಆಧ್ಯಾತ್ಮಿಕದ ಕಡೆಗೆ, ದೇವರ ಭಕ್ತಿಯ ಕಡೆಗೆ ಜಾಸ್ತಿ ಒಲವನ್ನು ತೋರಿಸಿರ್ತಕ್ಕಂಥದ್ದು ಈ ಮನೆಯಲ್ಲಿ ದಿಗಂತೆಯ ಅಂತ?
ಆಧ್ಯಾತ್ಮ ಅಂತ ಹಾಗೆ ಹೇಳಲಿಕ್ಕಾಗಲ್ಲ, ಬಟ್ ಅವನಿಗೆ ಭಕ್ತಿ ಇತ್ತು. ಅಂದರೆ ಲಾಸ್ಟ್ ಟೈಮ್ ಒಮ್ಮೆ ನಾನೇ ಹೇಳಿದ್ದೆ ಅವನಿಗೆ, ಹನುಮಾನ್ ಚಾಲೀಸು ಹೇಳು, ನಾನು ಸಹ ಹೇಳ್ತಿರ್ತೇನೆ. ಸೊ ಒಮ್ಮೆ ಸಿಗುವಾಗ ಹೇಳಿದೆ ಅವನು, ಲಾಸ್ಟ್ ಟೈಮ್ ಮನೆಗೆ ಬರುವಾಗ ಹೇಳಿದ್ದೆ ಹನುಮಾನ್ ಚಾಲೀಸ್ ಹೇಳಬೇಕಂತ. ಆವಾಗ ಅದಾದಮೇಲೆ ನಾನು ಇನ್ನೊಮ್ಮೆ ಬರುವಾಗ ಅವನು ಹೇಳ್ತಿದ್ದಾನೆ, ಡೈಲಿ ಅದನ್ನು ಫಾಲೋ ಮಾಡ್ತಿದ್ದ. ಮತ್ತು ಒಮ್ಮೆ ಸ್ನಾನ ಮಾಡಿ ಬಂದಮೇಲೆ ಅಟ್ಲೀಸ್ಟ್ ಒಂದು 20 ಮಿನಿಟ್ಸ್ ದೇವರಿಗೆ ದೀಪ ಎಲ್ಲ ಇಟ್ಟು ಅಲ್ಲಿ ಧ್ಯಾನ ಮಾಡ್ತಾ ಇರ್ತಾನೆ ಅವನಷ್ಟಕ್ಕೆ. ಅದು ಅವನೇ ಒಂದು ಡೆವಲಪ್ ಮಾಡಿಕೊಂಡು ಬಂದಂಥ ಒಂದು
ವಿಚಾರ ಅಲ್ವಾ? ವಿಚಾರ. ಓಕೆ ಓಕೆ ಇಲ್ಲಿ ನೋಡಿ, ದಿಗಂತ್ ಇವತ್ತು ನಾನು ಯಾಕೆ ಇಷ್ಟೆಲ್ಲ ಕ್ವಶನ್ಗಳನ್ನು ನಿಮ್ಮ ಜೊತೆ ನಾನು ಕೇಳ್ತಾ ಇದ್ದೇನೆ, ಎಲ್ಲರ ಜೊತೆ ಕೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಎಲ್ಲರ ಮೈಂಡಲ್ಲಿ ಇರುವಂಥ ಪ್ರಶ್ನೆಗಳು ಇದಾಗಿರುತ್ತೆ. ಕೆಲವೊಮ್ಮೆ ಅವರೇ ಪ್ರಶ್ನೆಗಳನ್ನು ಹಾಕೊಂಡು ಅವರೇ ಉತ್ತರವನ್ನು ಹಾಕಿ ಸೋಷಿಯಲ್ ಮೀಡಿಯಲ್ಲಿ ಹಾಕಿಬಿಡ್ತಾರೆ. ಸೊ ಕರೆಕ್ಟ್ ಆಗಿರುವಂಥ ಉತ್ತರ ಮನೆಯಿಂದಲೇ ಬಂದಾಗ ಈ ಸುಳ್ಳು ಸುಳ್ಳು ಸುದ್ದಿಗಳನ್ನು ಹಾರಿಸ್ತಕ್ಕಂಥದ್ದು ಸ್ಟಾಪ್ ಆಗುತ್ತೆ ಅಂತ ಹೇಳುವ ಕಾರಣಕ್ಕೆ ಬೇಕಾಗಿ. ದಿಗಂತಿಗೆ ಎಲ್ಲಾದರೂ ಇಲ್ಲಿ ಹನುಮಾನ್ ಚಾಲೀಸ್ ಓದ್ತಾ ಇದ್ರು, ಒಬ್ಬರೇ ರೈಲ್ವೆ ಟ್ರ್ಯಾಕಲ್ಲಿ ನಡ್ಕೊಂಡು ಹೋಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ರು, ನನ್ನ ಜೊತೆಗೆ ದೇವರೇ ಇರಬೇಕು ಅಂತ ಹೇಳುವಂಥ ಭಾವನೆಗಳು ಆತನ ಮನಸ್ಸಲ್ಲಿ ತುಂಬಾನೇ ಇತ್ತು. ಅದಕ್ಕೋಸ್ಕರ ಬಂದ ಕೂಡಲೇ ದೇವಸ್ಥಾನಕ್ಕೆ ಹೋಗೋದು ಅಥವಾ ಶನಿವಾರದ ದಿನ ಇದ್ದಂಥ ಅನ್ನದಾನದಲ್ಲಿ ಆಂಜನೇಯ ದೇವಸ್ಥಾನದಲ್ಲಿ ಪಾಲ್ಗೊಳ್ಳೋದು. ಈ ಒಂಟಿತನ ಏನಾದರೂ ನನ್ನ ಜೊತೆ ಇಲ್ಲ, ಎಲ್ಲರೂ ನನಗೆ ಇದಿಲ್ಲ ಬೇಡ, ನನಗೆ ನಾನು ಒಂಟಿತನದಲ್ಲೇ ಇದ್ದೇನೆ, ಈ ರೀತಿಯ ಕೊರಗೇನಾದರೂ ಆ ಥರ ಮೈಂಡ್ ಒಳಭಾಗದಲ್ಲಿ ಇತ್ತ ಅಂತ? ಕೆಲವೊಮ್ಮೆ ಒಂಟಿತನದ ಪ್ರಾಬ್ಲಮ್ಸ್ಗಳು ಕೂಡ, ಅಂದರೆ ನಾನು ಸಿಂಗಲ್ ಆಗಿದ್ದೇನೆ, ಈ ರೀತಿಯ ನೋವುಗಳು ಕೂಡ ಕೆಲವೊಮ್ಮೆ ಕಾಡ್ತದೆ. ಒಂಟಿತನ, ಫ್ರೆಂಡ್ಸ್ ಇಲ್ಲ ನೋಡಿ, ಫ್ರೆಂಡ್ಸ್ ಇಲ್ಲ ಅಂತ ಹೇಳಿದ್ರಿ, ಅಣ್ಣ ನೀವು ಇಲ್ಲಿಲ್ಲ ಮನೆಯಲ್ಲಿ, ಓಕೆ, ಈ ರೀತಿ ಏನಾದರೂ ಆ ರೀತಿಯ ಕೊರಗೇನೋ ಇದ್ದು ನಾನು ಹೋಗೋಣ ಈ ರೀತಿ ಏನಾದರೂ ಅನ್ಸಿತಾ?
ಆ ಥರ ಅನಿಸ್ಲಿಕ್ಕಿಲ್ಲ ಅವನಿಗೆ. ಅವನು ಹೇಳಬೇಕಾದ್ರೆ ಅವನು ಮಾತಾಡೋದೆಲ್ಲ ಕಡಿಮೆ.
ಕರೆಕ್ಟ್, ಅದೇ.
ಬಟ್ ಆ ಒಂದು ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗ್ತಾನಂತ ಇಲ್ಲ.
ಅಲ್ಲ ಅಲ್ಲ.
ಹಾಂ, ಇಲ್ಲ ಇಲ್ಲ.
ಓಕೆ, ಅಂದರೆ ಈ ರೀತಿಯ ಓದು ಅಥವಾ ಒಂಟಿತನದ ಕೊರಗಿರಬಾರ್ದು.
ಅಂದರೆ ಹೇಳ್ತಾರಲ್ಲ, ಇಂಟ್ರೋವರ್ಟ್ ಅಂತ ಹೇಳ್ತಾರೆ.
ಹಾಂ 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 ಓಕೆ, ಕಡಿಮೆ.
ಇಂಟ್ರೋವರ್ಟ್, ಮಾತಾಡೋದು ಕಡಿಮೆ, ಎಕ್ಸ್ಪ್ರೆಷನ್ ಕಡಿಮೆ ಅಂತ ಜನ.
ಓಕೆ.
ಅಂದರೆ ಸೆಕೆಂಡ್ PU ಆದಮೇಲೆ ಎಲ್ಲ ಓದಿನ ಮೇಲೆ ಇತ್ತು ಒಂದು ಕಾನ್ಸಂಟ್ರೇಷನ್, ಫ್ಯೂಚರ್ ಗೋಲ್ ಇತ್ತು, ಈ ಥರ ಆಗಬೇಕಂತ.
ಹ್ಞೂ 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 ಇತ್ತಲ್ವಾ?
ಹಾಂ
Okay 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 okay, future goal ಇತ್ತು.
ಹಾಂ,
ಊರವರು ನೋಡಿರುವ ದಿಗಂತು, ಮನೆಯವರು ನೋಡಿರುವಂಥ ದಿಗಂತು ಒಂದೇ ಥರ ಇದ್ದಾರೆ. ನಿಮಗೆಲ್ಲ ಅರ್ಥ ಆಗಿದೆ ನಾನು ಮಾತಾಡಿರೋದ್ರಲ್ಲಿ. ಮನೆಯವರು ಒಂದೇ ಥರ ಹೇಳಿದ್ದಾರೆ, ಊರವರು ಒಂದೇ ಥರ ಹೇಳಿದ್ದಾರೆ. ಮೊಬೈಲನ್ನು ಕರೆದುಕೊಂಡು ಹೋಗೋ ಸಂದರ್ಭದಲ್ಲಿ ಎಲ್ಲಿದ್ದಾರೆ ಅಂತ ನೆಟ್ವರ್ಕ್ ಟ್ರೇಸ್ ಮಾಡಿದ ರೀತಿಯಲ್ಲಿ ಮೊಬೈಲ್ನ ಅಲ್ಲೇ ಬಿಟ್ಟು ಹೋಗಿರೋದು, ಇದೆಲ್ಲವೂ ಕೂಡ ಪ್ರಶ್ನೆಯಾಗಿ ಉಳಿತದೆ ನಮ್ಮ ಮೈಂಡಲ್ಲಿ. ಏನು ಹೇಳ್ತೀರಾ ಅಲ್ವಾ?
ಹೌದು, ಅದು ಪ್ರಶ್ನೆ ಹಾಗೆ ಉಂಟು, ನಮಗೆ ಇನ್ನೂ ಸಹ ಕ್ಲಾರಿಫೈ ಆಗಲಿಲ್ಲ ಅದು.
ಓಕೆ ಓಕೆ, ಫೈನಲ್ ಆಗಿ ನೀವು ಯಾವ ರೀತಿ ಒಂದು ರಿಕ್ವೆಸ್ಟನ್ನು ಮಾಡ್ತೀರಿ ಅಂತ?
ನಾನು ರಿಕ್ವೆಸ್ಟ್ ಮಾಡೋದು ಒಂದೇ, ಫಾಲ್ಸ್ ರೂಮರ್ಸ್ ಮಾಡಬೇಡಿ. ಒಂದು ಮೆಸೇಜ್ ಬರುತ್ತೆ, ಎಲ್ಲ ಗ್ರೂಪಲ್ಲಿ ಸಿಕ್ಕಾಪಟ್ಟೆ ಮೆಸೇಜ್ ಬರುತ್ತೆ, ಯಾರಾದರೂ ಒಂದು ಸೆಂಡ್ ಮಾಡ್ತಾರೆ, ಗೊತ್ತಿಲ್ಲದ ಸೆಂಡ್ ಮಾಡ್ತಾರೆ. ಬಟ್ ನೀವು ಅದನ್ನು ಒಂದು ವೆರಿಫೈ ಮಾಡದೆ ಒಂದು ಸಿಕ್ಕಿದ ತಕ್ಷಣ ಸೆಂಡ್ ಮಾಡೋದು ತಪ್ಪಾಗುತ್ತೆ. ಆ ಥರ ಮಾಡಬೇಡಿ ಅಂತ ಒಂದು ರಿಕ್ವೆಸ್ಟ್ ಮಾಡ್ತಿದ್ದೇನೆ ಎಲ್ಲರ ಹತ್ರ.
ಓಕೆ, ಯಾವ ಮೂಲೆಯಲ್ಲಿ ಇದ್ರೂ ಕೂಡ ಆ ತಾಯಿಯ ಮಡಿಲಿಗೆ, ಈ ಮನೆಗೆ ಮತ್ತೆ ದಿಗಂತ್ ಬರುವಂತಾಗಲಿ, ನಮ್ಮೆಲ್ಲರ ಪ್ರಯತ್ನಗಳು ಇರಲಿ, ಆ ಮನೆಯಲ್ಲಿ ಮತ್ತೆ ಖುಷಿ ಬರಲಿ ಅಂತ ಹೇಳ್ತಕ್ಕಂಥದ್ದೇ ಈ ವಿಡಿಯೋದ ಉದ್ದೇಶ.